ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಅಭಿಮನ್ಯು ಹೋಗುವಂತ ಟೈಮ್ ಬಂದೇ ಬಿಡ್ತು. ಸತತ ಸುಮಾರು ಒಂದು ಇಪ್ಪತ್ತು ದಿನಗಳ ಕಾಲ ಕಂಪ್ಲೀಟ್ ರೆಸ್ಟ್ನಲ್ಲಿದ್ದರು. ಸೊ ಏನಾಯಿತು ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಅದರಿಂದಾಗಿ ಬಹಳಷ್ಟು ಜನರಿಗೆ ಬೇಸರ ಆಗೋಗಿತ್ತು. ಹೀಗಾಗಿ ಕಾರ್ಯಾಚರಣೆಯನ್ನ ಸ್ಥಗಿತ ಮಾಡಿದ್ರು. ಇದೀಗ ಒಂದು ಆನೆಯನ್ನ ಹಿಡಿಲೇಬೇಕಾಗುತ್ತೆ. ಅದರ ಜೊತೆ ಬೇರೆ ಬೇರೆ ಕಾಡಾನೆಗಳು ಉಪಟಳ ಕೊಡ್ತಾ ಇರುತ್ತಲ್ಲ, ಸೊ ಆ ರೀತಿಯ ಒಂದು ಆನೆಯನ್ನ ಹಿಡಿಲೇಬೇಕು, ಮತ್ತೊಮ್ಮೆ ಕಾರ್ಯಾಚರಣೆ ಸ್ಟಾರ್ಟ್ ಮಾಡಲೇಬೇಕು. ಸೊ ಇನ್ನ ಒಂದು ಎರಡು ಮೂರು ಆನೆಗಳು ಆ ಒಂದು ಪ್ಲಾನಿಂಗ್ ನಲ್ಲಿ ಬಾಕಿ ಇತ್ತು, ಆ ಒಂದು ಆನೆಗಳನ್ನು ಕೂಡ ಹಿಡಿಬೇಕು. ಜೊತೆಗೆ ಇನ್ನ ಎಕ್ಸ್ಟ್ರಾ ಕಾಡಾನೆಗಳನ್ನ ಹಿಡಿಯೋಕೆ ಆಡ್ ಕೂಡ ಮಾಡ್ಕೊಂಡಿದ್ದಾರೆ, ಪ್ಲಾನಿಂಗ್ ಎಲ್ಲವನ್ನೂ ಕೂಡ ಮಾಡ್ಕೊಂಡಿದ್ದಾರೆ. ಜೊತೆಗೆ ಅಭಿಮನ್ಯುಗೂ ಕೂಡ ರೆಸ್ಟ್ ಕೊಡಲಾಗಿದೆ, ಯಾಕೆಂದ್ರೆ ಅವನ ಒಂದು ಕಾಲು ನೋವಿತ್ತು. ಸೊ ಅದಕ್ಕೋಸ್ಕರ ಈಗ ಅಭಿಮನ್ಯು ಹೊರಡುವಂತ ಟೈಮ್ ಬಂದಿದೆ. ಅಭಿಮನ್ಯು ಕಾಡಾನೆ ಕಾರ್ಯಾಚರಣೆಗೆ ಹೊರಡುತ್ತಾನೆ. ಸೊ ಯಾವಾಗ ಅಂತ ನೋಡೋದಾದ್ರೆ ಜನವರಿ ಮೂರನೇ ತಾರೀಕಂತೆ. ಸೊ ಜನವರಿ ತಿಂಗಳಿನಲ್ಲಿ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿಬಿಟ್ಟಿರ್ತಾನೆ ಅರ್ಜು ಅಭಿಮನ್ಯು, ಅಂದ್ರೆ Arjuna ಸ್ನೇಹಿತ. ನೋಡೋಣ ಯಾವ ರೀತಿ ಯಶಸ್ವಿ ಆಗುತ್ತೆ ಅಂತ. ಆದಂತ ರೀತಿ ಆಗೋದಿಲ್ಲ, ತಲೆ ಕೆಡಿಸ್ಕೋಬಿಡಿ, ಆರಾಮಾಗಿ ನಾವು ಅಭಿಮನ್ಯುನ ಕರ್ಕೊಂಡೋಗಿ ಬರ್ತೀವಿ ಅಂತ ಕೂಡ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ತನಿಖೆ ಅವರು ಭರವಸೆಯನ್ನ ಕೊಟ್ಟಿದ್ದಾರೆ. Arjuna ನಮ್ಮನ್ನೆಲ್ಲ ಬಿಟ್ಟೋದ ಬಹಳಷ್ಟು ಬೇಸರದ ಸಂಗತಿ. ಆದ್ರೆ ಅಭಿಮನ್ಯು ವಿಷಯದಲ್ಲಿ ಆಗಲ್ಲ, ಆತ ತುಂಬಾನೇ ಬಲಶಾಲಿ, ಯಾವ ಒಂದು ಕಾಡನ್ನೇ ಸಿಕ್ಕರೂ ಕೂಡ ಬಿಡೋದಿಲ್ಲ, ಧೈರ್ಯವಾಗಿ ಮುನ್ನುಗ್ಗುತ್ತಾನೆ. ಜೊತೆಗೆ ಆತ ಅವನಿಗೆ ಟೆಕ್ನಿಕ್ಗಳು ಗೊತ್ತು, ಯಾವ ರೀತಿ ಹೊಡಿಬೇಕು, ಯಾವ ರೀತಿ ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತ ಟೆಕ್ನಿಕ್ಗಳು ಅಭಿಮನ್ಯುಗೆ ಜಾಸ್ತಿ ಗೊತ್ತಿದೆ. ಜೊತೆಗೆ ನಾವು ತುಂಬಾನೇ ಅಲರ್ಟ್ ಆಗಿರ್ತೀವಿ, ಎಲ್ಲ ರೀತಿಯ ಮುನ್ನೆಚ್ಚರಿಕಾ ಕ್ರಮವನ್ನ ತಗೊಂಡಿರ್ತೀವಿ. ದಯವಿಟ್ಟು ಕೂಡ ನಮ್ಮ ಮೇಲೆ ಒಂದು ಭರವಸೆ ನಂಬಿಕೆನ ಇಡಿ. ಸೊ ಈ ಒಂದು ಟೈಮ್ನಲ್ಲಿ ಅಚಾತುರ್ಯ ಒಂದೊಂದು ಟೈಮ್ನಲ್ಲಿ ನಡೆದು ಹೋಗುತ್ತೆ, ಅದೇ ರೀತಿ ಮತ್ತೊಮ್ಮೆ ರಿಪೀಟ್ ಆಗೋದಿಲ್ಲ ಅಂತ ಕೂಡ ತಿಳಿಸಿದ್ದಾರೆ. ಮತ್ತೊಮ್ಮೆ ಕಾರ್ಯಾಚರಣೆ ಜನವರಿಯಲ್ಲಿ ಸ್ಟಾರ್ಟ್ ಆಗ್ತಿದೆ. ಆಲ್ the best ಅಂತ ನೀವು ಕೂಡ ಅಭಿಮನ್ಯುಗೆ ವಿಶ್ ಮಾಡಿ. ಅಭಿಮನ್ಯು ಜಯಶಾಲಿಯಾಗಿ ಬರಲಿ, ಒಳ್ಳೇದಾಗ್ಲಿ ಅಭಿಮನ್ಯುಗೆ. ಚಾಮುಂಡೇಶ್ವರಿ ತಾಯಿನ ಒತ್ತು ತರುವಂತ ಅಭಿಮನ್ಯು ಯಾವಾಗಲೂ ಕೂಡ ಗೆದ್ದೆ ಗೆಲ್ತಾನೆ. ಆತನ ಮೇಲೆ ಕಂಪ್ಲೀಟ್ ಆಗಿ ಒಂದು ತಾಯಿಯ ಆಶೀರ್ವಾದ ಇದ್ದೇ ಇರುತ್ತೆ.